Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ನಾನು ಕ್ಯಾರೆಟ್ ಹಲ್ವಾನ ಮಾಡ್ತೀನಿ, ಗಜ್ರಿ ಹಲ್ವ ಅಂತಲೇ ಹೇಳ್ಬೋದು. ನೋಡಿ, ನಾನು ಒಂದು ಸ್ಪೂನ್ ತುಪ್ಪನ ಹಾಕ್ಕೊತಾ ಇದ್ದೀನಿ ಬಾಣಲಿ ಇಟ್ಕೊಂಡು. ಇದರಲ್ಲಿ ಇವಾಗ ತುಪ್ಪ ಸ್ವಲ್ಪ ಕಾಯಲಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮೆಥಡಲ್ಲಿ ನೀವು ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ನೀವು ಯಾರಾದರೂ ಅಕಸ್ಮಾತ್ ಬರ್ತಡೇನೋ ಇಲ್ಲ ಯಾರಾದರೂ ಏನಾದರೂ ನ್ಯೂ ಇಯರ್ ಬರ್ತಾಯಿದೆ ಇವಾಗ ಫಂಕ್ಷನ್ಗೆ, ಇಲ್ಲ ಕ್ರಿಸ್ಮಸ್ ಫಂಕ್ಷನ್ ಟೈಮ್ನಲ್ಲಿ ಯಾವಾಗಾದರೂ ನೀವು ಯೂಸ್ ಇದನ್ನು ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನೀಗ ಒಂದು 50 ಗ್ರಾಮ್ನಷ್ಟು ಇರ್ಬೋದು ಅನಿಸುತ್ತೆ, ಒಂದು ಕೈನಲ್ಲಿ ಒಂದು ಇಡಿ ಅಂತಲೇ ಅಂದ್ಕೊಳ್ಳಿ. ದ್ರಾಕ್ಷಿನ ಹುರಿದಿಟ್ಕೊತಾ ಇದ್ದೀನಿ ನಾನಿವಾಗ ತುಪ್ಪದಲ್ಲಿ. ಅದು ಸ್ವಲ್ಪ ದಪ್ಪ ಊದ್ಕೊಳ್ಳುತ್ತಲ್ವ, ಆ ಥರ ಮಾಡಿಕೊಂಡು ನೋಡಿ, ನೋಡ್ತಿರ್ಬೋದು ಇವಾಗ ಕಲರ್ ಚೇಂಜ್ ಆಯಿತು. ಹುರಿದ್ಬಿಟ್ಟು ನಾನು ಎತ್ತಿಟ್ಕೊತೀನಿ ಒಂದು ಕಡೆ. ಚೆನ್ನಾಗಿ ತುಪ್ಪ ಕಾದ ನಂತರ ಜಾಸ್ತಿ ಸೀಸ್ಕೋಬೇಡಿ, ಅದ್ರ ಟೇಸ್ಟೇ ಒಂಥರ ಆಗಿಬಿಡುತ್ತೆ, ಓಕೆನಾ? ಈ ಥರ ಆದ ತಕ್ಷಣವೇ ತೆಗೆದ್ಬಿಟ್ಟು ಒಂದು ಬೌಲ್ನಲ್ಲಿ ಎತ್ತಿಟ್ಕೊಂಬಿಡಿ. ಒಂದು ಬೌಲ್ನಲ್ಲಿ ಎತ್ತಿಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಹಲ್ವ ಮಾಡೋ ಟೈಮಲ್ಲಿ ಕ್ಯಾರೆಟ್ ಒಳಗಡೆನೂ ಬೇಕಾದರೆ ಹಾಕ್ಬೋದು, ಆದರೆ ಈ ಟೇಸ್ಟು ಅದ್ರಲ್ಲಿ ಬರೋದಿಲ್ಲ. ಅದು ಸ್ವಲ್ಪ ಹಸಿ ಹಸಿ ಥರನೇ ಇರುತ್ತೆ. ಬಟ್ ನಾನು ಅದಕ್ಕೂ ಸ್ವಲ್ಪ ಹಾಕ್ಕೊಂಡಿದ್ದೀನಿ ದ್ರಾಕ್ಷಿ ಮಾತ್ರ. ಈ ಥರ ತೆಗೆದಿಟ್ಕೊಂಬಿಡಿ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅರ್ಜೆಂಟಾಗಿ ಏನಪ್ಪ ಸ್ವೀಟ್ ಮಾಡೋದು, ಆಮೇಲೆ ಇದು ಕ್ಯಾರೆಟು ನಮಗೆ ಆರೋಗ್ಯಕ್ಕೆ ಕಣ್ಣಿಗೆಲ್ಲ ತುಂಬಾ ಒಳ್ಳೆಯದು, ಓಕೆನಾ? ಹಾಗಾಗಿ ನೀವು ಇದನ್ನು ಮಾಡಿ ಒಂದ್ಸರಿ ಖಂಡಿತ ಮನೆಯಲ್ಲಿ ತಿಂದು ನೋಡಿ, ಮತ್ತು ಹೇಗೆ ಬಂತು ಅಂತೇಳ್ಬಿಟ್ಟು ನನಗೆ ಕಮೆಂಟ್ನ ತಿಳಿಸಿ. ಫಸ್ಟ್ ಟೈಮ್ ಯಾರಾದರೂ ನನ್ನ ವೀಡಿಯೋನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆಲ್ ಅಂತ ಬರುತ್ತೆ, ಕ್ಲಿಕ್ನ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿಕೊಂಡ್ರೆ ಆಲ್ ಅಂತ ಬರುತ್ತೆ, ಅದನ್ನ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವೀಡಿಯೋ ಫಸ್ಟು ನೀವೇ ನೋಡ್ಬೋದು. ಮತ್ತು ಇದು ಅಷ್ಟೇ, ಒಂದು ಹಿಡಿಯುವಷ್ಟು. ಸ್ವೀಟ್ ಅಂದಮೇಲೆ ತುಂಬ ಜಾಸ್ತಿ ಗೋಡಂಬಿ ದ್ರಾಕ್ಷಿ ಇದ್ರೇ ಚೆನ್ನಾಗಿರುತ್ತೆ. ಬಟ್ ಇಲ್ಲ ಅಂದ್ರೂ ನೋ ಪ್ರಾಬ್ಲಮ್, ಇದ್ದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ ಮಾಡಿ ಬೇಕಾದ್ರೂ ಮಾಡ್ಬೋದು, ಏನು ತೊಂದರೆ ಇಲ್ಲ ಫ್ರೆಂಡ್ಸ್, ಓಕೆ? ಯಾಕೆಂದರೆ ಗೋಡಂಬಿ ರೇಟೆಲ್ಲ ಜಾಸ್ತಿ ಅಲ್ವಾ, ಗೋಡಂಬಿ ದ್ರಾಕ್ಷಿ ಎಲ್ಲ ಎಲ್ಲರೂ ಹಾಕಿ ಮಾಡೋದಕ್ಕಾಗಲ್ಲ. ಇಲ್ಲ ಒಂದು 10 ರೂಪಾಯಿ ಪ್ಯಾಕೆಟ್ಗಳು ಸಿಗುತ್ತಲ್ವ, ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಹಾಕ್ಕೊಳ್ಳಿ. ಇಲ್ಲ ಇದನ್ನು ಹಾಕ್ತಿರೂ ಮಾಡ್ಬೋದು, ಓಕೆನಾ? ತುಪ್ಪದಲ್ಲಿ ನಾನು ಹುರ್ಕೊತೀನಿ, ನಂದಿನಿ ತುಪ್ಪ ಹಾಕ್ಬಿಟ್ಟು ನಾನು ಹುರ್ಕೊತಾ ಇದ್ದೀನಿ. ಈ ಥರ ಇದು ಅಷ್ಟೇ, ಒಂದು ಸ್ವಲ್ಪ ಬಿಸ್ಕೆಟ್ ಕಲರ್ ಥರ ಆದರೆ ಸಾಕು. ಇದನ್ನು ಹುರಿದ್ಬಿಟ್ಟು ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಇವಾಗ ಆಯಿತು. ನಾನು ಎತ್ತಿಟ್ಕೊಳ್ತೀನಿ ಇದನ್ನು, ಈ ಬಾಣಲಿನಲ್ಲೇ ಇಟ್ಕೊಳ್ತೀನಿ ನಾನು. ಮತ್ತು ಒಂದು ದೊಡ್ಡ ಬಾಣಲಿನ ತೊಗೊಂಡು ನಾನಿವಾಗ ನಂದಿನಿ ಹಾಲು, ನಾರ್ಮಲ್ ಹಾಲು ಬ್ಲೂ ಕಲರ್ದು ಅರ್ಧ ಲೀಟ್ರು ನಾನಿವಾಗ ಆ ಬಾಣಲಿನಲ್ಲಿ ಹಾಕ್ಕೊಳ್ತೀನಿ. ನೀವು ಬೇಕಾದ್ರೆ ನಂದಿನಿ ಸ್ಪೆಷಲ್ ಬೇಕಾದರೂ ಯೂಸ್ ಮಾಡ್ಬೋದು. ಬಟ್ ನಾನು ಆ್ಯಕ್ಚುಲಿ ನಂದಿನಿ ಸ್ಪೆಷಲೇ ತಂದೆ, ಕೋವನು ಹಾಕ್ತಿರೋದ್ರಿಂದ ನಾನು ಇದನ್ನೇ ಹಾಕೋಣ ಅಂತೇಳ್ಬಿಟ್ಟು ಬ್ಲೂ ಕಲರ್ ನಂದಿನಿ ಹಾಲನ್ನೇ ಹಾಕ್ಕೊಳ್ತಾಯಿದ್ದೀನಿ.
ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಮೆಥಡಲ್ಲಿ ನೀವು ಮಾಡಿ ನೋಡಿ. ಒಬ್ಬೊಬ್ಬರು ಕುಕ್ಕರ್ನಲ್ಲಿ ಹಾಕಿ ಬೇಯಿಸೋದು ಆ ಥರದ್ದೆಲ್ಲ ಮಾಡ್ತಾರೆ. ಬಟ್ ನಾನು ಮಾಡಿದ್ದೀನಿ ಮುಂಚೆ ಎಲ್ಲ ಕುಕ್ಕರ್ನಲ್ಲೇ ತೋರಿಸಿದ್ದೀನಿ ಮಾಡಿಬಿಟ್ಟು. ಬಟ್ ಈ ಬಾಂಡಿನಲ್ಲಿ ತುಂಬಾ ಟೇಸ್ಟಿಯಾಗಿ ಸಖತ್ತಾಗಿರುತ್ತೆ. ನೀವಂತೂ ಮತ್ತೆ ಮತ್ತೆ ಮಾಡ್ತಾ ಇರ್ತೀರ. ಇವಾಗ ನೋಡಿ, ನಾನು ಅರ್ಧ ಲೀಟ್ರು ಹಾಲಿಗೆ ಮತ್ತು 1 kg carrot ನಾನು ತುರ್ಕೊಂಡಿರೋದು. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಅರ್ಧ kg ನಾನು ಸಕ್ಕರೆನ ಹಾಕ್ಕೊತಾಯಿದ್ದೀನಿ, ಓಕೆನಾ? ನೀವು ಸಕ್ಕರೆ ಕಡಿಮೆ ತಿನ್ನೋರಾದ್ರೆ ಸ್ವೀಟನ್ನು 1.5 ಗ್ಲಾಸ್ನ ನೀವು ಹಾಕ್ಕೋಬೋದು. ಬಟ್ ನಾನು ಇದನ್ನು ಹಾಕ್ಕೊಂಡು ಜಾಸ್ತಿ, ತುಂಬ ಜಾಸ್ತಿ ಅನ್ನಿಸ್ತು ಫ್ರೆಂಡ್ಸ್. ಸ್ವಲ್ಪ ನೀವು ಕಡಿಮೆ ಮಾಡ್ಕೊಳ್ಳಿ. ನೋಡಿ, ಇದು 1 kg carrot, ಓಕೆನಾ? 1 kg ಕ್ಯಾರೆಟ್ನ ನಾನು ತುರಿದ್ಬಿಟ್ಟು ಹಾಲು, ಸಕ್ಕರೆ ಮತ್ತು ಕ್ಯಾರೆಟು ಇಷ್ಟನ್ನು ಫುಲ್ಲು ನೀರೆಲ್ಲ ಬಿಟ್ಕೊಳತ್ತೆ ಫ್ರೆಂಡ್ಸ್. ಅದೆಲ್ಲ ಹಿಂಗೋವರೆಗೂ ನಾವು ಬೇಯಿಸ್ಕೋಬೇಕು ಇದನ್ನು, ಓಕೆನಾ? ಈ ರೀತಿ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಮನೆಯಲ್ಲಿ ನೀವು ವಾರದಲ್ಲಿ 2-3 ಸಲ ಮಾಡ್ಕೊಂಡು ತಿಂತೀರಾ, ಓಕೆನಾ? ಒಮ್ಮೆ ಮಾಡಿ ನೋಡಿ. ಈ ಥರ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸನ್ನು ಮಾಡಿಬಿಟ್ಟು ಬಿಟ್ಬಿಡೋಣ. ಇದು ಚೆನ್ನಾಗಿ ನೀರು ಬಿಟ್ಕೊಂಡು ಈ ಸಕ್ಕರೆ ಮತ್ತು ಹಾಲಿನಲ್ಲೇ ಚೆನ್ನಾಗಿ ಬೇಯ್ಕೋಬೇಕು ಫ್ರೆಂಡ್ಸ್. ಇದ್ರ ನೀರ ಅಂಶ ಎಲ್ಲ ಹಿಂಗಬೇಕು ಇದ್ರದ್ದು, ಓಕೆನಾ? ಸಕ್ಕರೆನಲ್ಲಿ ನೀರು ಬಿಟ್ಕೊಳುತ್ತಲ್ವಾ, ಆ ಸಕ್ಕರೆ ನೀರು ಮತ್ತು ಹಾಲು ಹಾಕಿರೋದು ಎಲ್ಲ ಸೇರಿ ಸಕ್ಕರೆನೂ ನಾನು ಮತ್ತೆ ವಾಪಸ್ ಹಾಕ್ತಾಯಿದ್ದೀನಿ. 2 ಗ್ಲಾಸ್ ಕರೆಕ್ಟಾಗಿ ಹಾಕಿ, ಅರ್ಧ kg ಹಾಕಿ ನಾನು. ಅಳತೆ ನೋಡ್ಕೊಳ್ಳಿ. 1 kg carrot ತುರಿಗೆ ಅರ್ಧ ಲೀಟ್ರ್ ಹಾಲು, ಅರ್ಧ kg ಸಕ್ಕರೆ ಹಾಕಿದ್ದೀನಿ. ನೀವು 1.5 kg ಅಷ್ಟು, ಸಾರಿ 1.5 ಲೋಟದಷ್ಟು ಬೇಕಾದರೂ ನೀವು ಸಕ್ಕರೆನ ಹಾಕ್ಕೋಬೋದು. ಅಂದರೆ 1/4 kgಗಿಂತ ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ಳಿ, ಓಕೆನಾ? ನೋಡಿ, ನೋಡ್ತಿರ್ಬೋದು ಇದೆಲ್ಲ ಇವಾಗ ಹೇಗೆ ಕಾಣಿಸ್ತಾಯಿದೆ ಅಂತ. ನ್ಯಾಚುರಲ್ ಕಲರು. ಮತ್ತು ಯಾವುದೇ ಮನೆ ನಾನು ಬೇರೆ ಏನೂ ಹೊರಗಡೆಯಿಂದ ತಂದು ಮಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ? ಮನೆಯಲ್ಲಿ ಏನಿರುತ್ತೋ ಅದರಲ್ಲೇ ನಾನು ಮಾಡಿ ತೋರಿಸೋದು, ಓಕೆನಾ? ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮನೆಯಲ್ಲೇ ನಾವು ಮಾಡ್ಕೊಳ್ತೀನಿ ಅನ್ನೋದ್ರಿಂದ. ಇವಾಗ ಸ್ವಲ್ಪ ದ್ರಾಕ್ಷಿನ ಹಾಗೆ ಸುಮ್ಮನೆ ಹಾಕ್ತಾಯಿದ್ದೀನಿ. ಇತ್ತು ಸ್ವಲ್ಪ ಖಾಲಿ ಮಾಡಿಬಿಡೋಣ ಅಂತ ಅದನ್ನು ಹಾಕ್ಬಿಟ್ಟೆ ನಾನು. ಇವಾಗ ನೋಡ್ತಿರ್ಬೋದು ನೀವು, ನೀರು ನೋಡಿ ಎಷ್ಟು ಡಬಲ್ ಆಗಿದೆ ನೀರೆಲ್ಲ. ಈ ಸಕ್ಕರೆದು ಹಾಲು ಎರಡು ಸೇರಿ ಡಬಲ್ ಆಗಿಬಿಟ್ಟಿದೆ. ಇದೆಲ್ಲ ಚೆನ್ನಾಗಿ ಇಂಗಬೇಕು. ನೋಡಿ, ನೋಡ್ತಿರ್ಬೋದು ಆವಾಗಲೇ ಹೆಂಗಿತ್ತು, ಇವಾಗ ನೋಡಿ ಯಾವ ಥರ ಕಾಣಿಸ್ತಾ ಇದೆ, ಫುಲ್ಲು ಹಿಂಗೆ ಹೋಗ್ತಾ ಇದೆ, ಓಕೆನಾ? ಈ ಟೈಮ್ನಲ್ಲಿ ನಾನು ಸಪ್ಪೆ ಕೋವನ 1/4 kg ಅಷ್ಟು ಹಾಕ್ತಾಯಿದ್ದೀನಿ ನಾನು. ನೋಡಿ, 1/4 kg ಕೋವನ ಹಾಕ್ಕೊಳ್ತಾಯಿದ್ದೀನಿ ನಾನು. ಇದಕ್ಕೆ 1/4 kg ಸಾಕಾಗುತ್ತೆ ಫ್ರೆಂಡ್ಸ್, ಓಕೆ. 1 kg carrot ತುರಿಗೆ ಅರ್ಧ kg ಸಕ್ಕರೆ, ಅರ್ಧ ಲೀಟ್ರ್ ಹಾಲು ಮತ್ತು 1/4 kg khoa.
ಇವಾಗ ಕೋವಾ ಎಲ್ಲ ಕರಗೋ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಹೀಟ್ಗೆ ಎಲ್ಲ ಕರಗಿಬಿಡುತ್ತೆ ಫ್ರೆಂಡ್ಸ್. ಅದರದ್ದು ಫ್ಲೇವರ್ ಇರುತ್ತಲ್ವ, ಸೂಪರಾಗಿರುತ್ತೆ ಅದು. ಸಕ್ಕರೆ, ಹಾಲು, ಕೋವಾ ಎಲ್ಲ ಮಿಕ್ಸ್ಚರ್ ಆಗಿಬಿಟ್ಟು ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಅಲ್ವಾ. ಖಂಡಿತ ನೀವು ಮತ್ತೆ ಮತ್ತೆ ಮಾಡ್ತೀರಾ, ಒಂದ್ಸಲ ಟ್ರೈ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಎಲ್ಲೂ ಸ್ಕಿಪ್ ಮಾಡಿದ್ರೆ ನೋಡಿ, ನೀವು ಸ್ಕಿಪ್ ಮಾಡಿದ್ರೆ ನಿಮಗೆಲ್ಲೂ ಅರ್ಥ ಆಗೋದಿಲ್ಲ, ಓಕೆನಾ? ಸ್ಕಿಪ್ ಮಾಡಿದ್ರೆ ನೋಡಿ. ಇವಾಗ ನೋಡಿ ಇದನ್ನೆಲ್ಲ ಗಂಟು ಹೊಡೆಯೋ ಥರ ನೀರಿನ ಅಂಶ ನೋಡ್ತಿರ್ಬೋದು ಎಷ್ಟು ಕಡಿಮೆ ಆಯಿತು ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ. ಚೆನ್ನಾಗಿ ಮಿಕ್ಸನ್ನ ಮಾಡಿಬಿಟ್ಟು ಕೋವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಟ್ಬಿಡೋಣ. ಇವಾಗ ನೋಡ್ತಿರ್ಬೋದು ನೋಡಿ, ವಾವ್, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಎಷ್ಟು ಇದ್ದಿದ್ದು ಕ್ಯಾರೆಟು ಎಷ್ಟಾಯಿತು ನೋಡಿ ನೀವೇ. ಈ ಥರ ತುಂಬಾ ಈಸಿ ಫ್ರೆಂಡ್ಸ್. ಅಯ್ಯೋ ಹಲ್ವ ಹೆಂಗೆ ಮಾಡ್ತಾರಪ್ಪ ಅಂದ್ಕೋಬೇಡಿ. ಫಸ್ಟ್ ಟೈಮ್ ನೀವು ಮಾಡ್ತಾಯಿದ್ರೂ ಖಂಡಿತ ಕೆಡದಿರೇ ನೀವು ಮಾಡ್ಬೋದು. ನೋಡಿ ಚೆನ್ನಾಗೆಲ್ಲ ಅದು ಕೋವ ಎಲ್ಲ ಚೆನ್ನಾಗಿ ಕರಗಬೇಕು. ಎಲ್ಲ ಕರಗೋವರೆಗೂ ಚೆನ್ನಾಗಿ ಮಿಕ್ಸನ್ನು ಮಾಡಿಕೊಂಡ್ರೆ ಹಲ್ವ ರೆಡಿ ಫ್ರೆಂಡ್ಸ್, ಓಕೆನಾ? ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಚೆನ್ನಾಗಿ ಅದ್ರದ್ದು ಗಂಟೆಲ್ಲ ಕೋವ ಗಂಟುಗಳೆಲ್ಲ ಹೋಗೋ ಥರ ಚೆನ್ನಾಗಿ ಮಿಕ್ಸನ್ನು ಮಾಡ್ಕೊಳ್ಳಿ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹಂತದಲ್ಲಿ ನಾನು ಒಂದು 5 ಏಲಕ್ಕಿನ ಕೆಜ್ಜಿಬಿಟ್ಟು ಇಟ್ಕೊಂಡಿದ್ದೆ, ಇವಾಗ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ನೋಡಿ ಎಲ್ಲ ಫೈನಲಾಗಿ ಇದಾಗ್ಬಿಟ್ಟಿದೆ. ಮತ್ತು ಗೋಡಂಬಿನ ನಾನು ಹುರಿದಿಟ್ಕೊಂಡಿದ್ನಲ್ಲ, ಸ್ವಲ್ಪ ಇದರಲ್ಲಿ ಹಾಕ್ತಾಯಿದ್ದೀನಿ, ತುಪ್ಪದಲ್ಲಿ ಹುರಿದಿರೋದನ್ನು. ಮತ್ತು ಗಾರ್ನಿಷಿಗೆ ಸ್ವಲ್ಪ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ದ್ರಾಕ್ಷಿನೂ ಅಷ್ಟೇ ಅರ್ಧ ಹಾಕ್ಬಿಟ್ಟು ಇನ್ನು ಅರ್ಧ ಗಾರ್ನಿಷ್ಗೆ ಇಟ್ಕೊಳ್ತೀನಿ. ನೋಡಿ ಎಲ್ಲ ಫೈನಲಾಗಿ ಎಷ್ಟು ಹಿಂಗಿ ಎಲ್ಲ ಎಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ನೀವು ನೋಡ್ತಿರ್ಬೋದು ಆ ಸ್ಟ್ರಕ್ಚರ್ ಎಲ್ಲ ಎಷ್ಟು ಸಖತ್ತಾಗಿ ಬಂದಿದೆ ಅಂತೇಳ್ಬಿಟ್ಟು. ಓಕೆ, ನಿಮ್ಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ನೋಡಿ ಫೈನಲಾಗಿ ಆಯಿತು. ಈ ಸ್ಟ್ರಕ್ಚರಿಗೆ ಬಂದ ತಕ್ಷಣವೇ ನೀವು ಸ್ಟೌವ್ನ ಆಫ್ ಮಾಡ್ಕೊಂಬಿಡಿ, ಓಕೆನಾ? ನೋಡ್ತಿರ್ಬೋದು ನೀವು ಎಲ್ಲ ಎಷ್ಟು ಚೆನ್ನಾಗಾಗಿದೆ ನೋಡಿ ಫ್ರೆಂಡ್ಸ್. ಫೈನಲಾಗಿ ಈಗ ಆಯಿತು. ಸರ್ವಿಂಗ್ ಬೌಲ್ನಲ್ಲಿ ಬಾಂಡಿನಲ್ಲಿ ಹುರಿದಿಟ್ಬಿಡ್ನಲ್ಲ ತುಪ್ಪದಲ್ಲಿ, ಅದೇ ಬಾಣಲಿಗೆ ನಾನಿವಾಗ ಹಾಕ್ಬಿಟ್ಟು, ಸುಮ್ಮನೆ ತುಪ್ಪ ಎಲ್ಲ ವೇಸ್ಟ್ ಆಗುತ್ತಲ್ವ, ಅದಕ್ಕೆ ಇದರಲ್ಲೇ ನಾನು ರೆಡಿ ಮಾಡ್ತಾಯಿದ್ದೀನಿ. ನೋಡಿ ಹಾಕ್ಬಿಟ್ಟು ಗೋಡಂಬಿ ದ್ರಾಕ್ಷಿನ ಹಾಕಿದ್ರೆ carrot halwa ready. Thank you.